ಒಂದು ವೇಳೆ ಪ್ರವಾಸಿಗರಿಗೆ ಯಾವುದೇ ಅನಾಹುತ ಅಪಾಯಗಳು ಆಗದಂತೆ ನೋಡಿ ಭರಚುಕ್ಕಿ ಫಾಲ್ಸ್ಗೆ ಪ್ರವೇಶ ನಿಷೇಧವನ್ನು ಮಾಡಲಾಗಿರ್ತದೆ. ಸೊ ಇದು ಎಷ್ಟು ದಿನ ಏನು ಅಂತ ಗೊತ್ತಿಲ್ಲ. ಸೊ ಇದು ಮತ್ತೆ ಪೇಪರ್ಗಳಲ್ಲೆಲ್ಲ ಇದು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಭರಚುಕ್ಕಿ ಜಲಪಾತಕ್ಕೆ ನಿಷೇಧ ಒಡ್ಡಲಾಗಿದೆ. ಸೊ ನೆನ್ಪಿಟ್ಕೊಳ್ಳಿ, ಅದೇನೋ ಬೋರ್ಡ್ ಐತೆ, ಕೇಳಿ ನೋಡ್ತೀನಿ, ವಿಚಾರಿಸ್ತೀನಿ ರೀ ಸರ್. ಮುಂದ್ಗಡೆ ಎಂಟ್ರೆನ್ಸಲ್ಲಿ ಜಾಗೇರಿ ರೋಡಲ್ಲಿ ಸಾಹೇಬ್ರಿದ್ದಾರೆ. ಸೊ ಅವ್ರ ಮೂಲಕ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ತೀನಿ. ಎಲ್ಲೆಲ್ಲಿ ಟೂರಿಸಂ ಪ್ಲೇಸ್ಗಳು ಓಪನ್ ಮಾಡ್ತಾರೆ ನಮ್ಮ ಜನಗಳಂತ ಅಸಾಧ್ಯ. ಇಲ್ಲಿ ಯಾರು ಬರ್ತಾನೆ ಇರಲಿಲ್ಲ ಒಬ್ರು. ಸೊ ಇಲ್ಲಿ ನೋಡಿ ಹೇಗಿದೆ ನೋಡ್ರಪ್ಪ, ನೋಡ್ಕೊಳ್ಳಿ. ಸೊ ಅದುವೇ ಗಗನಚುಕ್ಕಿ ಫಾಲ್ಸ್. ಸೊ ಪ್ರವಾಸಿಗರು ಈ ಸ್ಥಳದಲ್ಲೂ ಸಹ ಜಮಾಯಿಸ್ತಾ ಇದ್ದಾರೆ. ಸೊ ಈಗಾಗಲೇ ಭರಚುಕ್ಕಿ ಜಲಪಾತಕ್ಕೆ ನಿಷೇಧವನ್ನ ಒಡ್ಡಲಾಗಿರ್ತದೆ. ಆದ್ದರಿಂದ ಪ್ರವಾಸಿಗರು ಏನಿ ಒಂದು ದಿಬ್ಬದ ಮೇಲ್ಭಾಗದಿಂದ ಸೆಲ್ಫಿಗಳನ್ನ ತೆಗೆಸ್ಕೊಳ್ಳೋದು ಮತ್ತು ಇನ್ನಿತರ ಅವರ ಒಂದು ಸಂತೋಷಕ್ಕೆ ಅವರಿಗೆ ಅನುಕೂಲವಾದ ಥರ ನಿಟ್ಟಿನಲ್ಲಿ ನೋಡಿ ಜಲಪಾತದ ಕೆಳಭಾಗಕ್ಕೆ ಪ್ರವೇಶ ನೀಡ್ತಕ್ಕಂಥದ್ದು. ಅಲ್ಲಿ ನೋಡಿ. ಸೊ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಸ್ವಲ್ಪ ಮುಂದಕ್ಕೆ ಹೋದ್ರೆ ಅಲ್ಲೂ ಅಷ್ಟೇ ನೀರು ಕೊಚ್ಕೊಂಡು ಎತ್ಕೊಂಡು ಹೊರ್ಟೋಗುತ್ತೆ. ಜನ ಅರ್ಥ ಮಾಡ್ಕೊಳ್ಳಲ್ಲ, ನಮ್ಮ ಜನ ಬುದ್ಧಿನೂ ಕಲಿಯಲ್ಲ. ಇಲ್ಲಮ್ಮ ಸ್ವಲ್ಪ ಬಾ ನೋಡಿ, ಇಂತಹ ದೊಡ್ಡ ಪ್ರಮಾಣದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿ ಆಗಮಿಸ್ತಾ ಇದೆ. ನೋಡಿ, ಇಲ್ಲೆಲ್ಲ ಪ್ರವಾಸಿಗರು ಜಮಾಯಿಸ್ತಾ ಇದ್ದಾರೆ. ಯಪ್ಪ ಲೂ ನೋಡು,
ಸ್ಪೆಕ್ಷಲಿ ಹಿಂಗೆ ಸರ್ಕತ್ತ ಇದು ಹೇಳಕ್ಕಾಗಲ್ಲ.
ಈ ಗುಡ್ಡೇನು ಎಳ್ಕೊಂಟವ್ರು ಏನೋ ಮಾಡೋದು. ಅದೆಲ್ಲ ಕೇರಳದಲ್ಲಿ ಆಗೋದಲ್ಲ ಹಂಗೆ. ಈ ಗುಡ್ಡೆನ ಎಳ್ಕೊ ಹೋಗ್ಬಿಟ್ರೆ ಏನಪ್ಪ ಕತೆ.
ಆ ಸ್ಪೆಕ್ಸ್.
ಕೊಡ್ತೀನಿ ಬರಯ್ಯ. ನಮ್ಮ ಹುಡುಗ ಬೇರೆ ಸ್ಪೆಕ್ಸ್ ಕೊಡು ಸ್ಪೆಕ್ಸ್ ಕೊಡು, ವಿಡಿಯೋ ಮಾಡ್ಬೇಕು ಫೋಟೋ ಮಾಡ್ಬೇಕು ಅಂತವನೆ ನಮ್ಮ ಇವ ರಾಹುಲ. ನೋಡಿ, ಪ್ರವಾಸಿಗರ ಹುಚ್ಚಾಟ ಒಂದೆರಡಲ್ಲ. ನೋಡಿ ನೋಡಿ, ಇಲ್ಲೊಂದು ವ್ಯೂ ತೋರಿಸ್ತೀನಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಅವ್ರು ಬಂದಿರೋ ಹುಚ್ಚು ನೋಡಿ, ಇವ್ರು ಬಂದಿರೋ ಇನ್ನು ಅಂದ್ರೆ ಏನೇನೋ ಅಂತೀನಿ, ಬೇಡ. ನೋಡಪ್ಪ, ಹಾ ನೋಡ್ರಪ್ಪ, ಇಲ್ಲಿಗೆ ಹೋಗೋರೆ ನೋಡ್ಕೊಳ್ಳಿ. ಸೊ ಇವರ ಧೈರ್ಯಕ್ಕೆ ಮೆಚ್ಚಬೇಕು. ತಲೆಗಿಲೆ ಸುತ್ತಿ ಕೆಳಗಡೆ ಬಿದ್ದರೆ ಕೊಚ್ಚಿ ಎತ್ಕೊಂಡು ಹೋಗ್ತದೆ. ಇವೆಲ್ಲ ಬೇಕಾ? ಹಾ, ವಿಡಿಯೋ ಹಾಕ್ತೀನಿ ನೋಡಿ, ದಯವಿಟ್ಟು ಇಂಥವ್ರಿಗೆ ಬುದ್ಧಿ ಹೇಳ್ರಪ್ಪ. ನೋಡಿ, ಜಲಪಾತದ ಕೆಳಗಡೆ ಹೋಗಿ ನೋಡೋದ್ರಪ್ಪ ಸಮೀಪದಲ್ಲೇ ನೋಡ್ರಿ ರೀತಿ ಕೂತ್ಕೊಂಡು ಈ ಥರ ಸಮಯವನ್ನ ಕಳೀತಕ್ಕಂಥ ಪ್ರವಾಸಿಗರು, ಅದರಲ್ಲೂ ಎಕ್ಸ್ಪೆಷಲಿ ಓದಿರ್ತಕ್ಕಂಥ ವಿದ್ಯಾವಂತರು ನೋಡಿ ಈ ರೀತಿ ಆಯ್ತಾ ಇದಾರೆ. ಸ್ವಲ್ಪ ಮಿಸ್ ಆಗಿ ಕಾಲ್ ಜಾರಿ ಏನಾದ್ರು ಬಿದ್ದರೆ ಪ್ರಾಣವನ್ನ ಕಳ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಹೊಳೆನಲ್ಲಿ ಕೊಚ್ಕೊಂಡು ಹೋಗ್ತಾರೆ. ನೋಡಿ, ಇಂಥ ಹುಚ್ಚಾಟಗಳನ್ನ ದಯವಿಟ್ಟು ಪ್ರವಾಸಿಗರು ಬಿಟ್ಬಿಡ್ಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ನಿಜಕ್ಕೂ ಹುಚ್ಚಾಟವೇ ಸರಿ. ಯಾಕಂದ್ರೆ ಇವ್ರ ಥರನೇ ಎಲ್ಲ ಇರಲ್ಲ. ಇನ್ನೂ ಸ್ವಲ್ಪ ಮುಂದಕ್ಕೆ ಇನ್ನೊಬ್ರು ನಾಲ್ಕು ಜನ ನೋಡ್ಕೊಂಡು ಹೋದವ್ರು ಹೋಗ್ತಾರೆ ನೋಡಿ. ಏಯ್, ಅವ್ರ ಕರಿಯವ್ರನ್ನ ಕರಿಯ ಸದ್ ಮಾಡೋರ್ನ. ಏ ಇವ್ರ ಬಂಡ್ರಿ ಬೇಕೆ ಬನ್ರಿ, ಬನ್ನಿ ಇವ್ರೆ ಮೇಲ್ಕೊನೆ. ನೋಡಿ, ನಾವು ಕರೆದ್ರೂ ಒಂದು ಸ್ವಲ್ಪನೂ don't care. ಏಯ್, ಯಾವ್ರವ್ರಪ್ಪ? ಯಾಕೆ ಅಲ್ಲೆಲ್ಲ ಹೋಗಿ ಕೂತ್ಕೊಳ್ಳೋದು?
ಎಷ್ಟೊಂದ್ ಜನ ಇದ್ರು ಗೊತ್ತಾ ಅಲ್ಲಿ?
ಎಷ್ಟೊಂದ್ ಜನ ಈಗ ಮಿಸ್ ಆಗಿ ನಿಮ್ಮನ್ನ ನೋಡ್ಕೊಂಡು ನಾಲ್ಕು ಜನ ಕೆಳಕ್ ಬರ್ತಾರೆ. ಮಿಸ್ ಆಗಿ ಬಿದ್ರೆ ಏನ್ ಮಾಡ್ತೀರಾ? ಪ್ರಾಣ ಕಳ್ಕೊತೀರ ತಾನೆ. ಇನ್ನೊಬ್ರು ಅದೇ ಮಾಡ್ಬಾರ್ದಮ್ಮ, ಇನ್ನೊಬ್ರು ನೋಡ್ಕೊಂಡು ಹೋಗ್ತೀವಿ ಅಂತಿದ್ರಲ್ಲ. ಇವೆಲ್ಲ ಅಪಾಯದ ಸ್ಥಳಗಳಿಗೆ ಹೋಗ್ಬಾರ್ದು, ನಿಮ್ ಒಳ್ಳೇದ್ ಕೇಳೋದು. ಸೊ ಬಂಧುಗಳೇ ನೋಡಿ, ನೀರಿನ ಪ್ರಮಾಣ ಹೆಚ್ಚಾಗಿದೆ ನೋಡಿ. ಈ ರೀತಿ ರೌದ್ರಾವತಾರದಲ್ಲಿ ನೀರಿನ ಒಂದು ವೀಕ್ಷಣೆಯನ್ನ ಪಡೆಯಬಹುದು. ದಯವಿಟ್ಟು ಪ್ರವಾಸಿಗರಲ್ಲಿ ಮತ್ತೆ ಮತ್ತೆ ಮನವಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ನೋಡಿ ಈ ರೀತಿ ಈಗ ಬಂದ್ರಲ್ಲ ಪ್ರವಾಸಿಗರು, ಅವ್ರ ತರ ಮಾಡ್ಕೊಳಕ್ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಈ ನೀರಿನ ಒಳಪ್ರವೇಶವನ್ನ ಮಾಡ್ತಕ್ಕಂಥ ಸಾಹಸಕ್ಕೆ ಮುಂದಾಗಬೇಡಿ. ಮೊನ್ನೆ ತಾನೇ ಭರಚುಕ್ಕಿ ಜಲಪಾತದ ಮೇಲ್ಭಾಗಕ್ಕೆ ಪ್ರವಾಸಿಗರು ಜಮಾಯಿಸಿ ಅಲ್ಲೂ ಅಷ್ಟೇ ಬೇಡದ ರೀತಿಯ ಒಂಥರ ಕೋತಿ ಚೇಷ್ಟೆಗಳನ್ನೆಲ್ಲ ಮಾಡಿ ಸೊ ಇವತ್ತು ಪ್ರವಾಸಿಗರಿಗೆ ನಿಷೇಧವನ್ನ ಒಡ್ಡಲಾಗಿರ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನೀರಿನ ಮೇಲ್ಭಾಗಕ್ಕೆ, ಜಲಪಾತದ ಮೇಲ್ಭಾಗಗಳಿಗೆ ಪ್ರವೇಶವನ್ನ ನೀಡಬೇಡಿ ಅಂತ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಏನು ಕೊಳ್ಳೇಗಾಲ ಭಾಗದ ಪೊಲೀಸ್ ಇಲಾಖೆ ಪ್ರವಾಸಿಗರಿಗೆ ನಿಷೇಧವನ್ನ ಒಡ್ಡಲಾಗಿದೆ. ಗಗನಚುಕ್ಕಿ ಭರಚುಕ್ಕಿ ಜಲಪಾತಕ್ಕೆ ನಿಷೇಧವನ್ನ ಒಡ್ಡಲಾಗಿದೆ. ಭರಚುಕ್ಕಿ ಜಲಪಾತ ಈಗಾಗಲೇ ಗೇಟ್ ಅನ್ನ ಕ್ಲೋಸ್ ಮಾಡಿದ್ದಾರೆ. ದಯವಿಟ್ಟು ಪ್ರವಾಸಿಗರು ಇಂತಹ ಒಂದು ಬೇಡದ ಇರೋ ತರ ಏನು ವರ್ತನೆಗಳನ್ನ ತೋರಿಸ್ಬೇಡಿ ಪ್ರವಾಸಿ ತಾಣಗಳಲ್ಲಿ.
ಸೊ ಇನ್ನಿತರ ಪ್ರವಾಸಿಗರಿಗೆ ವೀಕ್ಷಣೆ ಎಲ್ಲ ಪಡೆಯಲು ತೊಂದರೆ ಆಗುತ್ತೆ. ಆದ್ದರಿಂದ ದಯವಿಟ್ಟು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನೀರಿನ ಒಳಭಾಗಕ್ಕೆ ಪ್ರವೇಶ ನೀಡಬೇಡಿ. ಹಾ, ಬಂದೆ. ಅಲ್ಲೆಲ್ಲ ಹೋಗ್ಬೇಡಿ, ಬನ್ರಮ್ಮ, ಇಲ್ಲಿ ನಿಂತ್ಕೊಂಡು ನೋಡ್ಕೊಂಡ್ ಬಂದ್ಬಿಡಿ, ಹೋಗ್ಬೇಡಿ ಒಳಗಡೆ. ಪ್ರವಾಸಿಗರನ್ನ ಅವಾಯ್ಡ್ ಮಾಡೋದು ಕಷ್ಟ. ನೋಡಿ ಹೆಂಗ್ ಜಮಾಯಿಸ್ತಾರೆ, ಒಬ್ರಿದ್ದಂಗೆ ಒಬ್ರು ಇರಲ್ಲ. ಸೆಲ್ಫಿ ಹುಚ್ಚು ಒಳಗಡೆನೂ ಹೋಗ್ತಾರೆ. ಥೋ, ನಾವ್ ಏನ್ ಹೇಳಿದ್ರು ಅರ್ಥ ಆಗಲ್ಲಪ್ಪ ಇವ್ರುಗಳಿಗೆ, ಏನ್ ಜನನಪ್ಪ ಇವರು. ಅಯ್ಯೋ ಶಿವ, ಏನೋ ಹೋಗಪ್ಪ, ನಮಗೂ ಹೇಳಿ ಹೇಳಿ ಸಾಕಾಗೋಯ್ತದೆ. ಯಾತಿಗೆ ಹೇಳೋದು, ಹೋಗಿ ವೇಸ್ಟು. ಈ ದೊಡ್ಡವರೇ ಪ್ರಯೋಜನ ಇಲ್ಲ ಫಸ್ಟ್ ಆಫ್ ಆಲು. ಈ ಗುರು ಹಿರಿಯರು ಹೇಳ್ಬೇಕು, ನೀರಿಗೆಲ್ಲ ಹೋಗ್ಬಾರ್ದಪ್ಪ. ಅವರೇ ಮುದ್ಕ ಮೋಟ್ರೆಲ್ಲ ಬರ್ತಾರೆ ಅಳ್ಳಾಡ್ಕೊಂಡು ಇಂಥ ಜಗ್ಗೆ. ತಪ್ಪು ತಿಳ್ಕೊಬೇಡಿ. ಏನು ಲೇ?
ಚೆನ್ನಾಗಿ.
ಹಾ ನೋಡಿ, ಈ ರೀತಿ ಮಕ್ಕಳು ಮರಿ ಎಲ್ಲ ಬಂದು ಸೊ ಈ ಫಾಲ್ಸ್ನ ಮೇಲ್ಭಾಗದಲ್ಲಿ ಜಮಾಯಿಸ್ತಾರೆ. ಕೆಲವರು ಹುಚ್ಚಾಟಕ್ಕೆ ಮುಂದಾಗ್ತಾರೆ. ಅಯ್ಯೋ ಭಗವಂತ, ಇವ್ರುಗಳಿಗೆಲ್ಲ ಯಾವಾಗ ಬುದ್ಧಿ ಕಲಿಸ್ತೀಯೋ ದೇವರೇ ಬಲ್ಲ. ಸೊ ನಾವು ಹೇಳಷ್ಟು ಹೇಳಿದ್ವಿ, ಕೇಳೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡಿ ಹಂಗೆ ಎಷ್ಟು ಲೀಟ್ರ್ ಕೊಡು ಗುರುಗಳೇ, ನೀವೆಲ್ಲ ಹೇಳ್ಬೇಕು ತಾನೆ, ಇಲ್ಲೆಲ್ಲ ನಿಲ್ಸ್ಬೇಡಿ ಹೋಗಿ ಅಂತ.
ಮಾಡ್ದೆ ನಿನ್ ಫೋಟೋ ತೆಗಿತೀನಿ ಹಂಗೆ.
ನಿನ್ನ ಲಾಕ್ ಮಾಡ್ತೀನಿ ಇರು. ನೋಡ್ರಿ ಪ್ರವಾಸಿಗರು, ನೋಡ್ರಿ ಎಂತ ತಪ್ಪು ಮಾಡ್ತಾರೆ. ದಯವಿಟ್ಟು ನಿಲ್ಸ್ಬೇಡಿ ಕಣ್ರಿ ಇಲ್ಲಿ ವಾಹನ. ದಯವಿಟ್ಟು ಬ್ರಿಡ್ಜ್ ಮೇಲೆ ನಿಲ್ಸ್ಕೊಂಡು ನೋಡಿ, ಕೆಲವರು ತಿಕ್ಲುಗಳಿವೆ, ತಪ್ಪು ತಿಳ್ಕೊಂಬೇಡಿ, ಕೆಲವು ತಿಕ್ಲುಗಳಿವೆ, ಸೆಲ್ಫಿ ಹುಚ್ಚು. ದಯವಿಟ್ಟು ಇಲ್ಲೆಲ್ಲ ವಾಹನಗಳು ನಿಲ್ಸ್ಕೊಂಬೇಡಿ ಬ್ರಿಡ್ಜ್ ಮೇಲೆ. ಭರಚುಕ್ಕಿ ಜಲಪಾತಕ್ಕೆ ನಿಷೇಧ ಇದೆ, ಅರ್ಥ ಮಾಡ್ಕೊಳ್ಳಿ.